ವೀರರಾಣಿ ಚೆನ್ನಮ್ಮ ಪುತ್ಥಳಿ ಅನಾವರಣವನ್ನು ಜನವರಿ ನಾಲ್ಕು ಎರಡು ಸಾವಿರದ ಇಪ್ಪತ್ತಾರರಂದು ಉದ್ಘಾಟನೆಗೊಳಿಸುತ್ತೇವೆ. ಇದಕ್ಕೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಜಿಲ್ಲೆಯ ಸಚಿವರು, ಶಾಸಕರು, ಎಲ್ಲ ಜನಪ್ರತಿನಿಧಿಗಳನ್ನು ನಾವು ಆಹ್ವಾನ ಮಾಡಿದ್ದೀವಿ. ಈಗ ಉಪಮುಖ್ಯಮಂತ್ರಿಗಳ ಸಮಯ ಕೊಟ್ಟಾರ, ಮುಖ್ಯಮಂತ್ರಿಗಳು ಸ ಸ್ಪಂದಿಸ್ಯಾರ. ಅಷ್ಟನೇ ತಾರೀಕು, ನಾಲ್ಕನೇ ತಾರೀಕಿನಷ್ಟಿಗೆ ಅವರು ಬರ್ಬೋದು. ಅದಕ್ಕೆ ನಾವು ಯಾ ಎಲ್ಲರನ್ನೂ ಕರ್ಕೊಂಡು ನಾಲ್ಕನೇ ತಾರೀಕಿಗೆ ಇಪ್ಪತ್ತೆರಡು ಫೂಟು ಉದ್ದ ಎತ್ತರಿದ್ದ ಚೆನ್ನಮ್ಮನ ಮೂರ್ತಿಯನ್ನು ನಾವು ಅನಾವರಣಗೊಳಿಸ್ತೀವಿ. ಅದಕ್ಕೆ ಇದು ಸ್ವಲ್ಪ ಲೇಟ್ ಆಗೈತಿ, ಆದ್ರೂ ನಾವು ಅದನ್ನು ಇದು ಮಾಡ್ಲಕತ್ತೀವಿ. ಯಾಕೆ ಲೇಟ್ ಆತಂದ್ರೆ ಅವು ಮೊದಲೇ ಶಿಲ್ಪಿ ಸ್ವಲ್ಪ ಆಗಿ ಕೈ ಬಿಟ್ಟ, ಆಮೇಲೆ ಎರಡು ಮೂರು ಶಿಲ್ಪಿಗಳನ್ನು ನೋಡಿ ಮತ್ತೊಂದು ಶಿಲ್ಪಿ ಮಾಡಿ ಮಾಡಿದ. ಅದಕ್ಕೆ ಎಲ್ಲ ಮೂರ್ತಿಗಳ ಕೆಲಸ ಮುಗ್ದೈತಿ. ಇನ್ನು ಅದ್ರ ಹಿಂದೊಂದು ಧ್ವಜಸ್ತಂಭ ಮಾಡೀವಿ, ಒಂದು ನೂರು ಫೂಟಿಂದು. ಅದಕ್ಕೆ ಕರ್ನಾಟಕ ಧ್ವಜ ಹಾರಿಸ್ತೀವಿ. ಇಪ್ಪತ್ತೊಂದು ಫೂಟ ಅಗಲ, ಉದ್ದ ಹನ್ನೆರಡು ಫೂಟ ಅಗಲದ್ದು. ಅದು ಒಂದು ಅವತ್ತೇ ಧ್ವಜಾರೋಹಣ ಆಕೈತಿ. ಮಾರ್ಕೆಟ್ ಮಂತ್ರಿ
ಅದಕ್ಕೆ ಏನಾದರೂ ನಾಮ ಇದೇನೋ ಹೆಸರಾದ್ರೂ ಇದೆ ಅಲ್ಲ ಸರ್ ಎಲ್ಲಾದರೂ?
ಇದು ಎಲ್ಲ ಅಂಗಡಿ ಕೆಳಗಡೆ ಬರ್ದಿರ್ತಾರೆ, K C market K C market ಅಂತ ಬರ್ದಾರೆ ರೀ.
ಅಂಗಡಿ ಕೆಳಗೆ ಬರ್ದಾರ, ಅದು ಮುಂದ್ಗಡೆ ಎಲ್ಲಿ ಇದಕ್ಕೆ ಎಂಟ್ರೆನ್ಸ್ ಇಲ್ಲ, ಸ್ವಾಗತ ಬೋರ್ಡ್ ಅದು ಎಲ್ಲಿ ಇಲ್ಲ
ಎಲ್ಲಿ ಇಲ್ಲ ಸರ್, ಅದು ಅದು ಇದು ಇಲ್ಲ ಸರ್. ಅದಕ್ಕೆ ಎಲ್ಲಕ್ಕೂ ಈಗ ಎಲ್ಲಕ್ಕೂ ಹಂಗೆ ಇರ್ತಾವಲ್ಲ ರೀ, ಅವ್ರು ತೆಳಗೆ ಬರ್ದಿರ್ತಾರೆ.
ಶಾಂತಿ ಮಾರ್ಕೆಟ್ಗೆ ಇದೆ ಅಲ್ಲ ಸರ್?
ಅದು ಕನ್ಸ್ಟ್ರಕ್ಟೆಡ್ ಯೂನಿಟಿ ಮಾಡಿದ್ದೈತ್ರಿ, ಮೊದಲು ಇದ್ದಿದ್ದಿಲ್ಲ, ಈಗ ಹೊಸದಾಗಿ ಕಟ್ಟಿದ್ದೈತ್ರಿ.
ಹಾಂ ಹಾಂ
ಅದು ಅವಾಗಿನಿಂದ ಐತ್ರಿ. ಅದಕ್ಕೆ ನಾವು ನಮಗೂ ಗೊತ್ತಿಲ್ಲ ಅದು ಅದು ಯಾವಾಗಿನಿಂದ ಐತಿ, ಹಂಗೆ ಐತ್ರಿ.
ಮತ್ತೆ ಮಾಡಿಸ್ಕೊಡ್ಬೇಕಲ್ಲ ಅಲ್ಲ, ನಿಮ್ಮ ಕಡೆಯಿಂದ ಮಾಡಿಸ್ಕೊಡ್ಬೇಕಲ್ಲ.
ಮಾಡಿಸ್ಕೊಡ್ತೀನಿ ರೀ, ಅದೇನು ಅವಕಾಶ ಐತಿ. ಅದು ಕಾರ್ಪೊರೇಷನ್ದಾಗ ಅವಕಾಶ ಕೊಟ್ಟು ಮಾಡಿಸ್ಕೊಡ್ತೀವಿ ಅದೇನು.
ಸರ್, ಈಗ ಚೆನ್ನಮ್ಮನ ಮೂರ್ತಿ ಅಂತೂ ಆಯಿತು,
ನಮ್ಮ ಪ್ರತಿಮೆಗೆ ಅಷ್ಟೇ ಇದಾಗಂತ.
ಹ್ಞೂ
ನಾಟಕ ಮಂದಿರ ಕಮರ್ಷಿಯಲ್ ಇದಾಗ್ತಿದೆಯಲ್ಲ ಸರ್, ಯಾರು
ಹಾಂ.
ಸರ್, ಅದನ್ನು ನಾವು ಅದನ್ನು ಸರ್ಕಾರ ಹಂತದಾಗ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿ ಎಲ್ಲರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸಚಿವರಿಗೆ ಎಲ್ಲರಿಗೆ ಕೊಟ್ಟೀವಿ ರೀ.
ಖಾಸಗಿಯವರೆಲ್ಲ ಇದು ಮಾಡ್ತಾರೆ.
ಅವರು ಸ್ಪಂದನೆ ಮಾಡ್ಯಾರ, ಅದನ್ನು ನಾವು ಮಾಡ್ತೀವಿ ಅಂತ ಹೇಳ್ಯಾರ. ಆ ಬಗ್ಗೆನೂ ಮಾತುಕತೆ ನಡೆದಾವು. ಆಮೇಲೆ ಕಾರ್ಪೊರೇಷನ್ಗೆ ಇದು ಮಾಡಿದ್ದೀವಿ ರೀ ನಾವು, ನಮ್ಮ ಸಂಸ್ಥೆಗೆ ಹ್ಯಾಂಡ್ ಓವರ್ ಮಾಡಿರಿ ನಾವು ಮಾಡ್ತೀವಂತ. ಅವರು ಇದಕ್ಕೆ ಹ್ಯಾಂಡ್ ಓವರ್ ಮಾಡ್ಯಾರ ರೀ, ಕನ್ನಡ ಮತ್ತು ಕಲ್ಚರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಕೊಟ್ಟಾರಿ. ಅದಕ್ಕಿಂತ ಸರ್ಕಾರದಿಂದ ಸ್ವಲ್ಪ ಅನುದಾನ ಐತ್ರಿ ಅದು. ಹತ್ತೊಂಬತ್ತರಿಂದ, ಹಾಂ ಹತ್ತೊಂಬತ್ತರಿಂದ ಹಾಂ.
ಒಂದು ವರ್ಷ ಆಯ್ತು ಸರ್.
ಇನ್ನೊಂದು ಜಯಂತಿ ಇನ್ನೊಂದು ಪೋಸ್ಟರ್ ಗಿಸ್ಟರ್ ಕಾಣಿಸ್ತಾವಲ್ಲ ಶಹರದಾಗ, ಬಿರಾದಾರ ಅವ್ರದ್ದು ಅದು ಬೇರೆ ಏನ್ರಿ?
ಯಾವ ಸರ್? ಅವರು ಜಯಂತಿ ಮಾಡ್ತಾರೆ ಸರ್, ಜಯಂತಿ.
ಈಗ ಪರಿಪೂರ್ಣ ಆಗ್ಯದ, ಇನ್ನೂ ಕಾಮಗಾರಿ ಉಳ್ದಾವ?
ಎಲ್ಲ ಎಲ್ಲ ಮುಗ್ದೈತೆ ರೀ, ಆಲ್ಮೋಸ್ಟ್ ಎಲ್ಲ ಮುಗ್ದೈತೆ ರೀ.
ಎಲ್ಲ ಪರಿಪೂರ್ಣ ಆಗ್ಯದ.
ಹಾಂ
ಈಗ ಹಿಂದಕ್ಕೊಮ್ಮ ಡೇಟ್ ಏನೋ ಫಿಕ್ಸ್ ಮಾಡಿದ್ರೇನು ಸರ್?
ಹೌದು ಆಗಿತ್ತು ರೀ. ಅದಕ್ಕೆ ಅದಕ್ಕೆ ಸಮಯ ಕೊಡಲಿಲ್ಲ ರೀ, ಅದು ಗಣ್ಯರ ಸಮಯ ಸಿಗಲಿಲ್ಲ. ಯಾಕಂದ್ರೆ ಇಪ್ಪತ್ತ್ಮೂರಕ್ಕೆ ಮಾಡ್ಬೇಕಂದಿದ್ದೇವೆ ರೀ, ಅದು ಅಕ್ಟೋಬರ್ದಾಗ. ಆ ಜಯಂತಿ ದಿನಾನ ಅದು ಗಣ್ಯರ ಸಮಯ ಸಿಗಲಿಲ್ಲ, ಸಿಗ್ಲಾರ್ದಕ್ಕೆ ಮುಂದಕ್ಕೆ ಹೋಗಿತ್ತು ರೀ.
ಈಗ ಚೆನ್ನಮ್ಮ ಬಸ್
ಉದ್ಘಾಟನೆ ಕಾರ್ಯಕ್ರಮ ಹೆಂಗಿರುತ್ತೆ ಸರ್?
ಹಾಂ, ಉದ್ಘಾಟನೆ ಕಾರ್ಯಕ್ರಮ ಇಲ್ಲಿ ಉದ್ಘಾಟನೆ ಮಾಡ್ತೀವಿ ರೀ.
ಉದ್ಘಾಟನೆ ಕಾರ್ಯಕ್ರಮ ಯಾವ ರೀತಿ?
ಅಲ್ಲಿ ರಾಣಿ ಚೆನ್ನಮ್ಮ ಸಮುದಾಯ ಭವನದಾಗ ವೇದಿಕೆ ಕಾರ್ಯಕ್ರಮಗಳನ್ನು ಮಾಡ್ತೀವಿ.
ಸರ್, ಈಗ ಕಿತ್ತೂರು
ಸರ್, ಗಣ್ಯ ವ್ಯಕ್ತಿಗಳು ಯಾರ್ಯಾರು ಬರತ್ತೆ?
ಇದು ಈಗ ಡಿ ಸಿ ಎಮ್ ಅವರು, ಸಿ ಎಮ್ ಅವರು, ಡಿ ಸಿ ಎಮ್ ಅವರು ಟೈಮ್ ಕೊಟ್ಟಾರ ರೀ. ಇನ್ನು ಸಿ ಎಮ್ ಅವ್ರದ್ದು ಕೇಳಿ ಅವರು ಸ್ಪಂದನೆ ಮಾಡ್ತಾರೆ. ಜಿಲ್ಲೆಯ ಎಲ್ಲ ಮಂತ್ರಿಗಳು ರೀ, ಆಮೇಲೆ ಶಾಸಕರು, ಜನಪ್ರತಿನಿಧಿಗಳು.
ಸಮಯ ಏನಿದೆ?
ವಸ್ ಬೆಳಗ್ಗೆ ಅವ್ರ ಸಮಯ ನೋಡ್ಕೊಂಡು ನಾವು ಒಟ್ಟು ಬೆಳಗ್ಗೆ ಹತ್ತುವರೆಗೆ ಅಂದ್ಕೊಂಡಿವಿ ರೀ.
ಸಮಯ ಸಮಯ
ಅವ್ರು ಬರೋದು ಬೆಂಗಳೂರಿಂದ ಬರೋದು ಸ್ವಲ್ಪ ಹೆಚ್ಚು ಕಡಿಮೆ ಆಕೈತೆ ರೀ.
ಮೂರ್ತಿ ಸ್ಥಾ ಮೂರ್ತಿ ಸ್ಥಾಪನೆಗೆ ಆ ಜಾಗ ನೀವು ಸೆಲೆಕ್ಟ್ ಮಾಡಿರೋ, ಸರ್ಕಾರದವರೇ ಸೆಲೆಕ್ಟ್ ಮಾಡಿ ಕೊಟ್ಟಾರ ಜಾಗ ಅದು ಅಲ್ಲಿ?
ಅವತ್ತು ನಾಲ್ಕನೇ ತಾರೀಕಿಗೆ ಅಂತ ಫಿಕ್ಸ್ ಮಾಡೀವಿ ರೀ. ಯಾವ್ದು ಅದು ನಾವು ಆ ಸರ್ಕಲ್ದಾಗ ಕೇಳಿದ್ದೇವೆ ರೀ. ಸರ್ಕಲ್ದಾಗ ಆಗೋದಿಲ್ಲ ಅಂದರು ಇದ್ರ ಸಂಬಂಧ. ಅದಕ್ಕೆ ನಾವು K S R T C ಅವ್ರು ರಿಕ್ವೆಸ್ಟ್ ಮಾಡಿದಾಗ ಅದು ಅಲ್ಲಿ ಕೊಟ್ಟಾರೆ ಸರ್. ಅದು K S R T C ಜಾಗ ರೀ.
ಅಲ್ಲ, ಆರ್ಟಿಸ್ಟ್
ಈಗ ಅಲ್ಲಿ ಸರ್ಕಲ್ ಅಂತ ಅನ್ನೋದಾಯ್ತು, ಚೆನ್ನಮ್ಮ ರೋಡ್ ಅನ್ನಾಕೋ, ಏನು ಮಾಡೋರು ಈಗ?
ಯಾವ್ದು ಸರ್? ಈಗ ಅದಕ್ಕೆ ಚೆನ್ನಮ್ಮ ಸರ್ಕಲ್ ಅಂತ ಐತ್ರಿ ಬಸ್ ಸ್ಟ್ಯಾಂಡ್ ಇದ್ರಿಗೆ, ಅಲ್ಲಿ ಮೂರ್ತಿ ಸ್ಥಾಪನೆ ಆಗೋದಿಲ್ಲ ರೀ. ಯಾಕಂದ್ರೆ ಅಲ್ಲಿ ಜಾಗ ಇಲ್ಲ ರೀ. ಅದಕ್ಕಂತೇಳಿ ಅಲ್ಲಿ ತೊಗೊಂಡಿರು. ಅವರು ಸಹಾಯ ಸಹಕಾರ ಕೊಟ್ಟರು. ಅಲ್ಲಿ K S R T C ಅವ್ರು ಕೊಟ್ಟರು ರೀ.
ಅಲ್ಲ, ಈಗ ನಿಮ್ಮ ಕಾರ್ಯಕ್ರಮದ ರೂಪುರೇಷೆ ಏನೇನು ಸರ್?
ಸರ್
ಈಗ ಅಲ್ಲಿ ಚೆನ್ನಮ್ಮ ಸಮುದಾಯ ಭವನದೊಳಗೆ ಸಭೆ, ಇಲ್ಲಿ ಉದ್ಘಾಟನೆ.
ಹಾಂ, ಅಲ್ಲೇ ಇಲ್ಲಿ ಬರೀ ಉದ್ಘಾಟನೆ ಮಾಡಿಕೊಂಡು ಅಲ್ಲಿ ಹೋಗ್ಕೊಂಡು ಅಲ್ಲೇ ವೇದಿಕೆ ಕಾರ್ಯಕ್ರಮಗಳನ್ನು ಅಲ್ಲೇ ಮಾಡ್ತೀವಿ.
ಅಲ್ಲ, ಈಗ ಮತ್ತೆ ಯಾರ್ಯಾರು ಈಗ ಅಂದ್ರೆ ಕುಂಭಮೇಳ ಹಿಂಗೆ ಏನೇನ್ರೆ ಎಲ್ಲೆಲ್ಲಿ ಏನೋ ಇದಾವ?
ಅದು ಕುಂಭಮೇಳ ನಡ್ದೈತೆ ರೀ. ಇಲ್ಲಿದ್ದು ಸಿದ್ದೇಶ್ವರ ಗುಡಿದಿಂದ ಆ ಕಡೆ ಹೋಗ್ಬೇಕು, ಸಿದ್ದೇಶ್ವರ ಗುಡಿಯಿಂದ ಈ ಕಡೆದಿಂದ ಬರ್ಬೇಕು ಅನ್ನೋದು ಇನ್ನೂ ಡಿಸೈಡ್ ಮಾಡಿಲ್ಲ ರೀ.
ಒಟ್ಟು ಕುಂಭಮೇಳ ಇರುತ್ತೆ.
ಅದನ್ನೊಂದು ಹಾಂ ಇರ್ತೈತೆ ರೀ.
ಸರ್, ಚೆನ್ನಮ್ಮ ಸರ್ಕಲ್ ಅಂದ್ರೆ ಚೆನ್ನಮ್ಮ.
ಖಾಸಗಿ.
ಇದು ಸಮಿತಿಯಿಂದ ಕಾರ್ಯಕ್ರಮ ಆಕೈತೆ ರೀ.
ಯಾವ ಸಮಿತಿ ರೀ?
ಇದು ಚೆನ್ನಮ್ಮ ಪುತ್ಥಳಿ ಸ್ಥಾಪನಾ ಸಮಿತಿ ರೀ.
ಗೌರ್ಮೆಂಟ್ದು ಇಲ್ಲ ಇದ್ರಾಗ ಏನು ಪಾತ್ರ?
ವರ್
ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ದು ಪಾತ್ರ ಏನಿಲ್ಲ.
ಇಲ್ಲ, ಅವ್ರನ್ನೂ ಇನ್ವಾಲ್ವ್ಮೆಂಟ್ ಮಾಡ್ತೀವಿ. ಡಿ ಸಿ ಅವ್ರಿಗೆ ಕೊಟ್ಟಿವಿ, ಅವಾಗ ಲೆಟ್ರ್ ಕೊಟ್ಟಿವಿ, ಸಹಾಯ ಸಹಕಾರ ಇರಲಿ ಅಂತೇಳಿ.
ಇಲ್ಲ, ಯೂಶ್ವಲಿ ಯೂಶ್ವಲಿ ಅಂಬೇಡ್ಕರ್ ಸರ್ಕಲ್ ಅದು ಅದು ಅದಾವಲ್ಲ, ಗೌರ್ಮೆಂಟ್ ಅಂಡರ್ ಇರ್ತದೆ, ಇದು ಇಲ್ಲ.
ಇದ್ರಾಗ ಹಾಂ ಇಲ್ಲ, ಇದು ಇದು ಗೌರ್ಮೆಂಟ್ ಜಾಗ ಗೌರ್ಮೆಂಟದ್ದು ಐತ್ರಿ. ಆದ್ರೆ ಈ ಸ್ಥಾಪನಾ ಸಮಿತಿಯಿಂದನ ನಾವು ಎಲ್ಲ ಜನರ ವಂತಿಗೆದಿಂದ ಮಾಡಿದೆವು. ಇದರಲ್ಲಿ ಏನು ಸರ್ಕಾರದ್ದೇನು ನಾವು ದುಡ್ಡು ತೊಗೊಂಡಿಲ್ಲ ರೀ.
ಒಟ್ಟು ಎಷ್ಟು ಖರ್ಚಾಗಿದೆ ಸರ್ ಇದಕ್ಕೆ?
ಈಗ ಸುಮಾರು ಎರಡು ಕೋಟಿ ರೂಪಾಯಿ ಖರ್ಚಾಗೈತೆ ಸರ್.
ಅಂದರೆ ಇದಕ್ಕೆ ಧ್ವಜಸ್ತಂಭನೂ ಸೇರ ಎರಡು ಕೋಟಿ.
ಹಾಂ ಸರ್, ಹಾಂ ಎರಡು ಕೋಟಿ ರೂಪಾಯಿ.
ಬಿಡಾಕ
ಅದು ಮೂರ್ತಿ ಬಗ್ಗೆ ಒಂದು ಸ್ವಲ್ಪ ಹೇಳಿ, ಡೀಟೇಲ್ಸ್ ಹೇಳಿ ಸರ್. ಎಷ್ಟು ದೊಡ್ಡದು, ಏನು, ಎಲ್ಲಿ ಮಾಡಿಸಿದ್ರು?
ಇಪ್ಪತ್ತೆರಡು ಫೂಟ ಎತ್ತರ ಸರ. ಅದನ್ನು ಬೆಳಗಾವ್ದಾಗ ಮಾಡಿದ್ದೇವೆ ರೀ.
ಇಪ್ಪತ್ತೆರಡು.
ಫೂಟ ಎತ್ತರ ಸರ್. ಆಮೇಲೆ ಹತ್ತು ಫೂಟ ಪೆಡಸ್ಟಲ್ ಐತ್ರಿ ಕೆಳಗಡೆ ಇದ್ದದ್ದು ಕಟ್ಟಿರಿ. ಒಟ್ಟು ಟೋಟಲ್ ನೆಲದಿಂದ ಮೂವತ್ತೆರಡು ಫೂಟ್ ರೀ.
ಅದು ಎದರ್ದು ಅದ ರೀ ಮೂರ್ತಿ?
ಅದು ಪಂಚಲೋಹಗಳನ್ನು ಮಾಡಿದ್ರಿ.
ಅದು ಎಂಟ್ರೆನ್ಸೇ ಗೊತ್ತಾಗೋದಿಲ್ಲ, ಹ್ಯಾಂಗ ಹೋಗ್ಬೇಕು, ದಾರಿನೇ ಇಲ್ಲ ಅಲ್ಲಿ.
ಎದಕ್ಕೆ ಸರ್?
ಅಲ್ಲಿ ತ- ಮೂರ್ತಿ
ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋಗೋದು ರೋಡ್ ಐತಲ್ಲ ರೀ, ಅಲ್ಲೇ ಅದರಾಗ.
ಅದೇ ಮೇನ್ ಮೇನ್ ಗೇಟ್ ಏನಿಲ್ಲ, ಸೈಡ್ದಿಂದ ಸೈಡ್ ಸೈಡ್ದಿಂದ
ಇಲ್ಲ, ಅದರಿಂದ ಅದು ಇದು ಗ್ರಿಲ್ ಮಾಡ್ಯಾವಲ್ಲ ರೀ, ಅದು ಸಣ್ಣ ಗೇಟ್ ಮಾಡೇವಿ ರೀ ಅದಕ್ಕೆ.
ಇಂದಿರಾ ಇಂದಿರಾ
ಹೋಗೋದು.
ಹಾಂ ರೀ, ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಐತಲ್ಲ ರೀ, ಫ್ರಂಟ್ ರೋಡ್ದಿಂದ ರೀ.
ಇಂದಿರಾ ಕ್ಯಾಂಟೀನ್. Indira Indira canteen.
ಅದೇನು ಪ್ರತಿಮೆ ಯಾವ್ದು ಲೋಹದ್ದು?
ಪಂಚಲೋಹಗಳು
ಮಾಡಿದವ್ರು ಯಾರು ಸರ್?
ಅವು ಬೆಳಗಾವ್ದ ಕಿಲ್ಲೇಕರ್ ಅಂತ ಹೇಳಿ ಮಾಡ್ಯಾರ ಸರ್.
ಕಿನೇಕರ್.
ಇನ್ನಿತರ
ಈಗ ಏನು ಸರ್, ಈಗ ಇಷ್ಟು ಡಿಲೇ ಆಗ್ಲಕತ್ತದೆ, ಸಾಕಷ್ಟು ಅಪಸ್ವರ ಕೇಳಿ ಬರತ್ತವೆ, ಮಾಡ್ತಾ ಇಲ್ಲ, ರಾಣಿ ಚೆನ್ನಮ್ಮ ಮೂರ್ತಿ ಅನಾವರಣ ಆಗ್ತಾ ಇಲ್ಲ, ಕೇಂದ್ರ ಬಸ್ ನಿಲ್ದಾಣದ ಇದು ಇರು ಎದುರಿರೋಂಥದ್ದು. ಮತ್ತೆ ಅದು ಒಂಥರ ಮ್, ಇಷ್ಟು ಸುದೀರ್ಘವಾಗಿ ಅದನ್ನು ಪ್ಯಾಕ್ ಮಾಡಿಟ್ರೆ ನೋಡೋರಿಗೆ ಅದು ಚೆನ್ನಮ್ಮ ಜಯಂತಿ ಅದು.
ಇಲ್ಲ, ಇನ್ನೂ ಒಂದು ಸ್ವಲ್ಪ ಕೆಲಸ ಇದ್ದು ರೀ ಅದು. ಯಾಕಂದ್ರೆ ಲಿಫ್ಟ್ ಇತ್ತು, ಲಿಫ್ಟದ್ದು ಎಲ್ಲನೂ ನಾವು ಫೈನಲ್ ಮಾಡಿದ್ವಿ. ಅದು ಮೂರ್ತಿ ಹಾಕ್ಲಾಕ ಅದು ಡಿಸ್ಟೆನ್ಸ್ ಬತ್ತು ರೀ. ಅದನ್ನು ಮಾಡ್ಲಾಕ ಅದು ಸ್ವಲ್ಪ ಟೈಮ್ ಭಾಳ ತೊಗೊಂಡ್ರಿ ನಾವು ಮೂರ್ತಿದು. ಆಮೇಲೆ ಅದು ಇದು ಒಂದು ಧ್ವಜಸ್ತಂಭದ್ದು ಒಂದು ಪೈಲ್ಸ್ ಫೌಂಡೇಶನ್ ಮಾಡಿದ್ದೀವಿ ರೀ. ಆ ಧ್ವಜಸ್ತಂಭ ಮಾಡ್ಲಾಕ ಇದು ಆಮೇಲೆ ಎಲ್ಲ ರೆಡಿ ಆದ್ಮೇಲೆ ಅದನ್ನೊಂದು ಮಾಡೋಣ ಅಂತೇಳಿ ಅದು ನಮ್ಮ ಎಲ್ಲ ಸಮಾಜ ಜನರು ಕೂಡಿ ಅದನ್ನೊಂದು ಮಾಡಿರಿ ಅಂದರು. ಅದಕ್ಕೆ ಒಂದು ಸ್ವಲ್ಪ ಆಯ್ತು.
ಧ್ವಜ ಎನಿ ಟೈಮ್ ಹಾರಾಟ ಕನ್ನಡ ಧ್ವಜ.
ಹಾಂ, ಕನ್ನಡ ಧ್ವಜ ಹಾರಿಸ್ಬಿಡ್ತೀವಿ. ಹಾಂ, ಕನ್ನಡ ಧ್ವಜ.
ಯಾವಾಗಿಂದ ಶುರುವಾಗಿ?